ಬೆಂಗಳೂರಿನ ಹೊಸಕೆರೆಹಳ್ಳಿಯಲ್ಲಿ ಎರಡು ಮೂರು ಕಿಲೋಮೀಟರ್ನಷ್ಟು ಕಾಮಗಾರಿಗೆ ಅಂತ ದೊಡ್ಡ ದೊಡ್ಡ ಗುಂಡಿ ಅಗೆಯಲಾಗಿದೆ. ಆದರೆ ಒಂದು ಸೂಚನಾ ಫಲಕ ಕೂಡ ಇಲ್ಲಿಲ್ಲ. ಓಡಾಡೋರಿಗಂತೂ ಫುಟ್ಪಾತೇ ಇಲ್ಲ. ಪಾರ್ಕಿಂಗಿಗೆ ಜಾಗ ಕೇಳಲೇಬೇಡಿ. ಕಾಮಗಾರಿ ಶುರು ಮಾಡಿ ಮೂರ್ನಾಲ್ಕು ತಿಂಗಳಾಗಿದೆ, ಆದರೆ ಇನ್ನೂ ಕಂಪ್ಲೀಟ್ ಆಗಿಲ್ಲ. ಒಂದು ರಸ್ತೆ ಬದಿ ಒಳಚರಂಡಿ ಕಾಮಗಾರಿ ಮುಗಿದ್ರೂ ಇನ್ನೂ ಅದನ್ನ ಸರಿಪಡಿಸೋ ಪ್ರಯತ್ನ ಕೂಡ ಆಗ್ತಾ ಇಲ್ಲ. ಅದ್ರ ಬಗ್ಗೆ ನಮ್ಮ ಪ್ರತಿನಿಧಿ ಮಾದೇಶ್ ಸ್ಥಳದಿಂದಲೇ ಪ್ರತ್ಯಕ್ಷ ವರದಿ ನೀಡಿದ್ದಾರೆ, ನೋಡೋಣ.
ನಾನು ಸದ್ಯಕ್ಕೆ ಇವತ್ತು ಹೊಸಕೆರೆ ಹಳ್ಳಿ ಬಳಿ ಇದ್ದೀನಿ. ಇಲ್ಲಿ ಹೊಸಕೆರೆ ಹಳ್ಳಿಯ ಏರಿಯಾದಲ್ಲಿ ಕಂಪ್ಲೀಟ್ ಆಗಿ ಸುಮಾರು ಒಂದರಿಂದ ಎರಡು ಕಿಲೋಮೀಟರ್ಗಳ ಉದ್ದವರೆಗೂ ಉದ್ದವರೆಗೂ ಕೂಡ ರಸ್ತೆಯ ಪಕ್ಕದಲ್ಲಿ ಕಾಮಗಾರಿ ಅಂತೇಳಿ ಅಗಿಯುವಂತ ಕೆಲಸ ಆಗಿದೆ. ಸದ್ಯಕ್ಕೆ ನಮ್ಮ ವಿಡಿಯೋ ಜರ್ನಲಿಸ್ಟ್ ಲಕ್ಷ್ಮೀಪುತ್ರ ನಿಮಗೆ ತೋರಿಸ್ತಾ ಹೋಗ್ತಾರೆ. ಈ ರೀತಿಯಾಗಿ ಒಳಚರಂಡಿ ಕಾಮಗಾರಿ ಅಂತೇಳಿ ಸಾಕಷ್ಟು ಒಳಗಡೆ ಸುಮಾರು ಐದರಿಂದ ಆರು ಆರು ಅಡಿಗೂ ಕೂಡ ಹೆಚ್ಚು, ಏಳು ಅಡಿ ಕೂಡ ಆಗ್ಬೋದು, ಅಷ್ಟು ಅಡಿ ಅಗಿಯುವಂಥ ಕೆಲಸವನ್ನು ಮಾಡಲಾಗಿದೆ. ಆದರೆ ಈ ಕೆಲಸ ಕಳೆದ ಮೂರು ತಿಂಗಳುಗಳಿಂದಲೂ ಕೂಡ ನಡೀತಿದೆ. ಆದರೆ ಇಲ್ಲಿ ಇದರಿಂದ ಸಾಕಷ್ಟು ಸಮಸ್ಯೆ ಆಗ್ತಿದೆ. ಏನು ಸಮಸ್ಯೆ ಆಗ್ತಿದೆ ಹಾಗಾದರೆ ಅನ್ನೋದನ್ನ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ನೋಡ್ತಿರ್ಬೋದು ನೀವು ಇದರಿಂದ ಈ ಒಂದು ರಸ್ತೆಯಲ್ಲಿ ಸಾಕಷ್ಟು ಜನ ಓಡಾಡ್ತಾರೆ. ಓಡಾಡುವಂಥ ಸಂದರ್ಭದಲ್ಲಿ ಯಾವ ರೀತಿ ಫುಟ್ಪಾತ್ ಇದೆ, ಜನ ಯಾವ ರೀತಿ ಓಡಾಡಬೇಕು, ರಸ್ತೆ ಮೇಲೆ ಓಡಾಡುವಂಥ ಪರಿಸ್ಥಿತಿ ಇಲ್ಲಿ ನಿರ್ಮಾಣ ಆಗಿದೆ. ಪಾರ್ಕಿಂಗ್ಗೆ ಒಂದಷ್ಟು ಸಮಸ್ಯೆಗಳಾಗುತ್ತೆ. ನೀವು ನೋಡ್ತಿರ್ಬೋದು ಯಾವ ರೀತಿ ಗಾಡಿಗಳು ನಿಂತಿದೆ ಅಂತೇಳಿ. ಹೋಗುವಂಥ ವಾಹನಗಳಿಗೆ ಅಲ್ಲಿ ಹೋಗುವಂಥ ವಾಹನಗಳಿಗೆ ಸಮಸ್ಯೆ ಆಗುತ್ತೆ. ಒಂದು ಸೂಚನಾ ಫಲಕಗಳು ಇಲ್ಲಿಲ್ಲ. ಅವಾಗಿಂದ ಕೂಡ ಇದನ್ನೇ ನಾನು ಎಕ್ಸ್ಪ್ಲೇನ್ ಮಾಡುವಂಥ ಕೆಲಸವನ್ನು ಮಾಡ್ತಿದ್ದೀನಿ. ಒಂದಷ್ಟು ಏರಿಯಾಗಳಿಗೆ ಪರಿಶೀಲನೆ ಮಾಡೋದಕ್ಕೂ ಕೂಡ ನಾನು ಹೋಗಿದ್ದೆ. ಆ ಒಂದು ಸಂದರ್ಭದಲ್ಲಿ ಎಲ್ಲೂ ಕೂಡ ಕಾಮಗಾರಿ ನಡೆಯುವಂಥ ಸಂದರ್ಭದಲ್ಲಿ ಎಲ್ಲೂ ಕೂಡ ಸೂಚನಾ ಫಲಕಗಳು ಕೂಡ ಇಲ್ಲ. ಇಲ್ಲಿ ಎಷ್ಟು ಎಚ್ಚರಿಕೆಯಿಂದ ಜನ ಓಡಾಡಬೇಕು ಅಂದರೆ, ಅಪ್ಪಿ ತಪ್ಪಿ ಏನಾದರೂ ಇಲ್ಲಿ ಏನಾದರೂ ಯಾವನೊಬ್ಬ ಬಿದ್ದರೆ ಕಂಪ್ಲೀಟ್ ಆಗಿ ಆತನ ಜೀವ ಹೋದ್ರೂ ಕೂಡ ಅಲ್ಲಿ ಆಶ್ಚರ್ಯ ಪಡಬೇಕಿಲ್ಲ. ಅಷ್ಟೊಂದು ನಿರ್ಲಕ್ಷ್ಯ ಇಲ್ಲಿ, ಅಧಿಕಾರಿಗಳ ನಿರ್ಲಕ್ಷ್ಯ ಇಲ್ಲಿ ಎದ್ದು ಕಾಣ್ತಿದೆ. ನಾನು ಸದ್ಯಕ್ಕೆ ಸ್ವಲ್ಪ ನೋಡ್ತಾ ಹೋಗ್ತೀನಿ. ಕೆಳಗಡೆ ನೋಡ್ಬೋದು ನೀವು ಎಷ್ಟು ಆಳ ಇದೆ, ಒಳಗಡೆ ಕಂಪ್ಲೀಟ್ ಆಗಿ ಆಳ ಇದೆ. ನಾನು ಕಂಪ್ಲೀಟ್ ಆಗಿ ಇಳಿದಿಲ್ಲ, ಆದ್ರೂ ಕೂಡ ಕಂಪ್ಲೀಟ್ ಆಗಿ ಇಳಿದೇ ಇದ್ರು ಕೂಡ ಎಲ್ಲಿವರೆಗೂ ಆಗುತ್ತೆ ಅಂದ್ರೆ ನನಗೆ ಎದೆ ಮಟ್ಟಕ್ಕೂ ಕೂಡ ಇದು ಬರುತ್ತೆ. ಆದ್ರೆ ಇನ್ನೂ ಕೂಡ ಸುಮಾರು ಏಳಡಿ ಆಗುವಷ್ಟು ಅಗೆಯುವಂತ ಕೆಲಸವನ್ನ ಇಲ್ಲಿ ಅಧಿಕಾರಿಗಳು ಮಾಡಿದ್ದಾರೆ. ಕಾಮಗಾರಿ ನಡೀತಿದೆ, ಆದ್ರೆ ಎಲ್ಲೂ ಕೂಡ ಜನರಿಗೆ ಒಂದಷ್ಟು ಎಚ್ಚರಿಕೆಯ ಸೂಚನಾ ಫಲಕಗಳನ್ನ ಇಲ್ಲಿ ನೀಡಿಲ್ಲ. ಇದರ ಜೊತೆಗೆ ಜನ ಓಡಾಡೋದಕ್ಕೆ ಎಷ್ಟು ಸಮಸ್ಯೆಗಳಾಗ್ತಿದೆ. ನಮ್ಮ ಕಣ್ಣು ಮುಂದೆನೆ ಒಂದು ಆಂಬ್ಯುಲೆನ್ಸ್ ಹೋಗೋದಕ್ಕೂ ಕೂಡ ಇಲ್ಲಿ ಸಮಸ್ಯೆ ಆಯ್ತು. ರಸ್ತೆ ಫುಟ್ಪಾತ್ ಇಲ್ಲ ಸರಿಯಾಗಿ, ರಸ್ತೆಗಳು ಹೋಗೋದಕ್ಕೆ ಟ್ರಾಫಿಕ್ ಆಗುತ್ತೆ. ಮಟ ಮಟ ಮಧ್ಯಾಹ್ನವೇ ಟ್ರಾಫಿಕ್ ಆಗುತ್ತೆ. ಜನ ಓಡಾಡೋದಕ್ಕೆ ಟ್ರಾಫಿಕ್ ಮಟ ಮಟ ಮಧ್ಯಾಹ್ನವೇ ಟ್ರಾಫಿಕ್ ಅನ್ನ ಅನುಭವಿಸುವಂತ ಕೆಲಸ ಆಗ್ತಿದೆ. ಹಾಗಾದ್ರೆ ಸಂಜೆ ಇಲ್ಲಿಯ ಪರಿಸ್ಥಿತಿ ಯಾವ ರೀತಿ ಇರುತ್ತೆ ಜಸ್ಟ್ ಇಮ್ಯಾಜಿನ್ ಮಾಡಿ ನೀವೇ. ಯಾಕಂದ್ರೆ ಬೆಂಗಳೂರಿನಲ್ಲಿ ಓಡಾಡುವಂತ ಜನರಿಗೆ ಎಷ್ಟು ಕಿರಿಕಿರಿ ಆಗ್ತಿದೆ ಈ ಕಾಮಗಾರಿ ಅನ್ನುವಂಥದ್ದು ಗೊತ್ತಾಗ್ತಿದೆ. ಇಲ್ಲಿ ಕಾಮಗಾರಿ ನಡೆಸೋದು ತಪ್ಪಲ್ಲ, ಆದ್ರೆ ಕಾಮಗಾರಿಯನ್ನ ಸರಿಯಾದ ಸಮಯಕ್ಕೆ ಮುಗಿಸದೆ ಇರೋದ್ರಿಂದ ಸಾಕಷ್ಟು ಜನರಿಗೆ ಇಲ್ಲಿ ಸಮಸ್ಯೆ ಆಗ್ತಿದೆ. ಜನ ಕಿರಿಕಿರಿಯನ್ನ ಅನುಭವಿಸುವಂತ ಕೆಲಸ ಮಾಡ್ತಿದ್ದಾರೆ. ಜೊತೆಗೆ ಅಧಿಕಾರಿಗಳ ವಿರುದ್ಧ ಹಿಡಿಶಾಪವನ್ನು ಹಾಕ್ತಿದ್ದಾರೆ. ಇದರಿಂದ ಸಾಕಷ್ಟು ಬಿಸ್ನೆಸ್ಗಳು ಕೂಡ ಲಾಸ್ ಆಗ್ತಿದೆ ಅಂತೇಳಿ ಬಿಸ್ನೆಸ್ನ ಬಿಸ್ನೆಸ್ ಮ್ಯಾನ್ಗಳು ಕೂಡ ಒಂದಷ್ಟು ಮಾತುಗಳನ್ನ ಹೇಳ್ತಿದ್ರು. ಟ್ರಾಫಿಕ್ ಕಿರಿಕಿರಿ ಆಗ್ತಿದೆ, ವಾಹನಗಳು ಬಂದು ನಿಂತ್ರೆ ಪೊಲೀಸರು ಎತ್ತಿಸ್ತಾರೆ, ಇಲ್ಲಿ ಬೇರೆ ಬೇರೆ ಗಾಡಿಗಳು ಹೋಗೋದಕ್ಕೆ ಸಮಸ್ಯೆ ಆಗ್ತಿದೆ ಅಂತೇಳಿ ಒಂದಷ್ಟು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಬಹುತೇಕ ಏರಿಯಾಗಳಲ್ಲಿ ಈ ರೀತಿಯಾದಂತಹ ಕೆಲಸಗಳಾಗ್ತಿದೆ. ಆದರೆ BESCOM, B B M P, B W B S S B, K P T C L ಅಧಿಕಾರಿಗಳು ಕರೆಕ್ಟಾಗಿ ಕೆಲಸಗಳನ್ನ ಮಾಡ್ತಿಲ್ಲ ಅನ್ನೋಂಥದ್ದು ಗೊತ್ತಾಗ್ತಿದೆ. ಕೆಲಸಗಳು ಮಾಡ್ತಿದೀವಿ ಅಂತೇಳಿ ಈ ರೀತಿ ಅಗೆದು ಬಿಡ್ತಿದ್ದಾರೆ. ಆದ್ರೆ ಕಾಮಗಾರಿ ಕಂಪ್ಲೀಟ್ ಮಾಡೋದು ಯಾರ ಕೆಲಸ? ಅವ್ರ ಕೆಲಸ. ಕಂಪ್ಲೀಟ್ ಮಾಡಿಲ್ಲ ಅಂತೇಳಿ ಎಷ್ಟು ಸಮಸ್ಯೆಗಳಾಗ್ತಿದೆ. ಈ ಒಂದು ಸಮಸ್ಯೆಗಳ ಬಗ್ಗೆ republic kannada ಧ್ವನಿ ಎತ್ತುವಂತ ಕೆಲಸವನ್ನು ಮಾಡಲಾಗ್ತಿದೆ. ಈ ವರದಿ
ಬೆಂಗಳೂರಿನ ಹೊಸಕೆರೆಹಳ್ಳಿಯಲ್ಲಿ ಎರಡು ಮೂರು ಕಿಲೋಮೀಟರ್ನಷ್ಟು ಕಾಮಗಾರಿಗೆ ಅಂತ ದೊಡ್ಡ ದೊಡ್ಡ ಗುಂಡಿ ಅಗೆಯಲಾಗಿದೆ. ಆದರೆ ಒಂದು ಸೂಚನಾ ಫಲಕ ಕೂಡ ಇಲ್ಲಿಲ್ಲ. ಓಡಾಡೋರಿಗಂತೂ ಫುಟ್ಪಾತೇ ಇಲ್ಲ. ಪಾರ್ಕಿಂಗಿಗೆ ಜಾಗ ಕೇಳಲೇಬೇಡಿ. ಕಾಮಗಾರಿ ಶುರು ಮಾಡಿ ಮೂರ್ನಾಲ್ಕು ತಿಂಗಳಾಗಿದೆ, ಆದರೆ ಇನ್ನೂ ಕಂಪ್ಲೀಟ್ ಆಗಿಲ್ಲ. ಒಂದು ರಸ್ತೆ ಬದಿ ಒಳಚರಂಡಿ ಕಾಮಗಾರಿ ಮುಗಿದ್ರೂ ಇನ್ನೂ ಅದನ್ನ ಸರಿಪಡಿಸೋ ಪ್ರಯತ್ನ ಕೂಡ ಆಗ್ತಾ ಇಲ್ಲ. ಅದ್ರ ಬಗ್ಗೆ ನಮ್ಮ ಪ್ರತಿನಿಧಿ ಮಾದೇಶ್ ಸ್ಥಳದಿಂದಲೇ ಪ್ರತ್ಯಕ್ಷ ವರದಿ ನೀಡಿದ್ದಾರೆ, ನೋಡೋಣ.
ನಾನು ಸದ್ಯಕ್ಕೆ ಇವತ್ತು ಹೊಸಕೆರೆ ಹಳ್ಳಿ ಬಳಿ ಇದ್ದೀನಿ. ಇಲ್ಲಿ ಹೊಸಕೆರೆ ಹಳ್ಳಿಯ ಏರಿಯಾದಲ್ಲಿ ಕಂಪ್ಲೀಟ್ ಆಗಿ ಸುಮಾರು ಒಂದರಿಂದ ಎರಡು ಕಿಲೋಮೀಟರ್ಗಳ ಉದ್ದವರೆಗೂ ಉದ್ದವರೆಗೂ ಕೂಡ ರಸ್ತೆಯ ಪಕ್ಕದಲ್ಲಿ ಕಾಮಗಾರಿ ಅಂತೇಳಿ ಅಗಿಯುವಂತ ಕೆಲಸ ಆಗಿದೆ. ಸದ್ಯಕ್ಕೆ ನಮ್ಮ ವಿಡಿಯೋ ಜರ್ನಲಿಸ್ಟ್ ಲಕ್ಷ್ಮೀಪುತ್ರ ನಿಮ್ಗೆ ತೋರಿಸ್ತಾ ಹೋಗ್ತಾರೆ. ಈ ರೀತಿಯಾಗಿ ಒಳಚರಂಡಿ ಕಾಮಗಾರಿ ಅಂತೇಳಿ ಸಾಕಷ್ಟು ಒಳಗಡೆ ಸುಮಾರು ಐದರಿಂದ ಆರು ಆರು ಅಡಿಗೂ ಕೂಡ ಹೆಚ್ಚು, ಏಳು ಅಡಿ ಕೂಡ ಆಗ್ಬೋದು, ಅಷ್ಟು ಅಡಿ ಅಗಿಯುವಂಥ ಕೆಲಸವನ್ನು ಮಾಡಲಾಗಿದೆ. ಆದರೆ ಈ ಕೆಲಸ ಕಳೆದ ಮೂರು ತಿಂಗಳುಗಳಿಂದಲೂ ಕೂಡ ನಡೀತಿದೆ. ಆದರೆ ಇಲ್ಲಿ ಇದರಿಂದ ಸಾಕಷ್ಟು ಸಮಸ್ಯೆ ಆಗ್ತಿದೆ. ಏನು ಸಮಸ್ಯೆ ಆಗ್ತಿದೆ ಹಾಗಾದರೆ ಅನ್ನೋದನ್ನ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ನೋಡ್ತಿರ್ಬೋದು ನೀವು ನೀವು ಇದರಿಂದ ಈ ಒಂದು ರಸ್ತೆಯಲ್ಲಿ ಸಾಕಷ್ಟು ಜನ ಓಡಾಡ್ತಾರೆ. ಓಡಾಡುವಂಥ ಸಂದರ್ಭದಲ್ಲಿ ಯಾವ ರೀತಿ ಫುಟ್ಪಾತ್ ಇದೆ, ಜನ ಯಾವ ರೀತಿ ಓಡಾಡಬೇಕು, ರಸ್ತೆ ಮೇಲೆ ಓಡಾಡುವಂಥ ಪರಿಸ್ಥಿತಿ ಇಲ್ಲಿ ನಿರ್ಮಾಣ ಆಗಿದೆ. ಪಾರ್ಕಿಂಗ್ಗೆ ಒಂದಷ್ಟು ಸಮಸ್ಯೆಗಳಾಗುತ್ತೆ. ನೀವು ನೋಡ್ತಿರ್ಬೋದು ಯಾವ ರೀತಿ ಗಾಡಿಗಳು ನಿಂತಿದೆ ಅಂತೇಳಿ. ಹೋಗುವಂಥ ವಾಹನಗಳಿಗೆ ಅಲ್ಲಿ ಹೋಗುವಂಥ ವಾಹನಗಳಿಗೆ ಸಮಸ್ಯೆ ಆಗುತ್ತೆ. ಒಂದು ಸೂಚನಾ ಫಲಕಗಳು ಇಲ್ಲಿಲ್ಲ. ಅವಾಗಿಂದ ಕೂಡ ಇದನ್ನೇ ನಾನು ಎಕ್ಸ್ಪ್ಲೇನ್ ಮಾಡುವಂಥ ಕೆಲಸವನ್ನು ಮಾಡ್ತಿದ್ದೀನಿ. ಒಂದಷ್ಟು ಏರಿಯಾಗಳಿಗೆ ಪರಿಶೀಲನೆ ಮಾಡೋದಕ್ಕೂ ಕೂಡ ನಾನು ಹೋಗಿದ್ದೆ. ಆ ಒಂದು ಸಂದರ್ಭದಲ್ಲಿ ಎಲ್ಲೂ ಕೂಡ ಕಾಮಗಾರಿ ನಡೆಯುವಂಥ ಸಂದರ್ಭದಲ್ಲಿ ಎಲ್ಲೂ ಕೂಡ ಸೂಚನಾ ಫಲಕಗಳು ಕೂಡ ಇಲ್ಲ. ಇಲ್ಲಿ ಎಷ್ಟು ಎಚ್ಚರಿಕೆಯಿಂದ ಜನ ಓಡಾಡಬೇಕು ಅಂದರೆ, ಅಪ್ಪಿ ತಪ್ಪಿ ಏನಾದರೂ ಇಲ್ಲಿ ಏನಾದರೂ ಯಾವನೊಬ್ಬ ಬಿದ್ದರೆ ಕಂಪ್ಲೀಟ್ ಆಗಿ ಆತನ ಜೀವ ಹೋದ್ರೂ ಕೂಡ ಅಲ್ಲಿ ಆಶ್ಚರ್ಯ ಪಡಬೇಕಿಲ್ಲ. ಅಷ್ಟೊಂದು ನಿರ್ಲಕ್ಷ್ಯ ಇಲ್ಲಿ, ಅಧಿಕಾರಿಗಳ ನಿರ್ಲಕ್ಷ್ಯ ಇಲ್ಲಿ ಎದ್ದು ಕಾಣ್ತಿದೆ. ನಾನು ಸದ್ಯಕ್ಕೆ ಸ್ವಲ್ಪ ನೋಡ್ತಾ ಹೋಗ್ತೀನಿ. ಕೆಳಗಡೆ ನೋಡ್ಬೋದು ನೀವು ಎಷ್ಟು ಆಳ ಇದೆ, ಒಳಗಡೆ ಕಂಪ್ಲೀಟ್ ಆಗಿ ಆಳಾಗಿದೆ. ನಾನು ಕಂಪ್ಲೀಟ್ ಆಗಿ ಇಳಿದಿಲ್ಲ, ಆದ್ರೂ ಕೂಡ ಕಂಪ್ಲೀಟ್ ಆಗಿ ಇಳಿದೇ ಇದ್ರು ಕೂಡ ಎಲ್ಲಿವರೆಗೂ ಆಗುತ್ತೆ ಅಂದ್ರೆ ನನಗೆ ಎದೆ ಮಟ್ಟಕ್ಕೂ ಕೂಡ ಇದು ಬರುತ್ತೆ. ಆದ್ರೆ ಇನ್ನೂ ಕೂಡ ಸುಮಾರು ಏಳಡಿ ಆಗುವಷ್ಟು ಅಗೆಯುವಂತ ಕೆಲಸವನ್ನ ಇಲ್ಲಿ ಅಧಿಕಾರಿಗಳು ಮಾಡಿದ್ದಾರೆ, ಕಾಮಗಾರಿ ನಡೀತಿದೆ. ಆದ್ರೆ ಎಲ್ಲೂ ಕೂಡ ಜನರಿಗೆ ಒಂದಷ್ಟು ಎಚ್ಚರಿಕೆಯ ಸೂಚನಾ ಫಲಕಗಳನ್ನ ಇಲ್ಲಿ ನೀಡಿಲ್ಲ. ಇದರ ಜೊತೆಗೆ ಜನ ಓಡಾಡೋದಕ್ಕೆ ಎಷ್ಟು ಸಮಸ್ಯೆಗಳಾಗ್ತಿದೆ. ನಮ್ಮ ಕಣ್ಣು ಮುಂದೆನೆ ಒಂದು ಆಂಬ್ಯುಲೆನ್ಸ್ ಹೋಗೋದಕ್ಕೂ ಕೂಡ ಇಲ್ಲಿ ಸಮಸ್ಯೆ ಆಯ್ತು.
ರಸ್ತೆ ಫುಟ್ಪಾತ್ ಇಲ್ಲ, ಸರಿಯಾಗಿ ರಸ್ತೆಗಳು ಹೋಗೋದಕ್ಕೆ ಟ್ರಾಫಿಕ್ ಆಗುತ್ತೆ. ಮಟ ಮಟ ಮಧ್ಯಾಹ್ನವೇ ಟ್ರಾಫಿಕ್ ಆಗುತ್ತೆ, ಜನ ಓಡಾಡೋದಕ್ಕೆ ಟ್ರಾಫಿಕ್ ಮಟ ಮಟ ಮಧ್ಯಾಹ್ನವೇ ಟ್ರಾಫಿಕ್ ಅನ್ನ ಅನುಭವಿಸುವಂತ ಕೆಲಸ ಆಗ್ತಿದೆ. ಹಾಗಾದ್ರೆ ಸಂಜೆ ಇಲ್ಲಿಯ ಪರಿಸ್ಥಿತಿ ಯಾವ ರೀತಿ ಇರುತ್ತೆ ಜಸ್ಟ್ ಇಮ್ಯಾಜಿನ್ ಮಾಡಿ ನೀವೇ. ಯಾಕಂದ್ರೆ ಬೆಂಗಳೂರಿನಲ್ಲಿ ಓಡಾಡುವಂಥ ಜನರಿಗೆ ಎಷ್ಟು ಕಿರಿಕಿರಿ ಆಗ್ತಿದೆ ಈ ಕಾಮಗಾರಿ ಅನ್ನುವಂಥದ್ದು ಗೊತ್ತಾಗ್ತಿದೆ. ಇಲ್ಲಿ ಕಾಮಗಾರಿ ನಡೆಸೋದು ತಪ್ಪಲ್ಲ, ಆದ್ರೆ ಕಾಮಗಾರಿಯನ್ನ ಸರಿಯಾದ ಸಮಯಕ್ಕೆ ಮುಗಿಸದೆ ಇರೋದ್ರಿಂದ ಸಾಕಷ್ಟು ಜನರಿಗೆ ಇಲ್ಲಿ ಸಮಸ್ಯೆ ಆಗ್ತಿದೆ. ಜನ ಕಿರಿಕಿರಿಯನ್ನ ಅನುಭವಿಸುವಂತಹ ಕೆಲಸ ಮಾಡ್ತಿದ್ದಾರೆ. ಜೊತೆಗೆ ಅಧಿಕಾರಿಗಳ ವಿರುದ್ಧ ಹಿಡಿಶಾಪವನ್ನು ಹಾಕ್ತಿದ್ದಾರೆ. ಇದರಿಂದ ಸಾಕಷ್ಟು ಬಿಸ್ನೆಸ್ಗಳು ಕೂಡ ಲಾಸ್ ಆಗ್ತಿದೆ ಅಂತೇಳಿ ಬಿಸ್ನೆಸ್ನ ಬಿಸ್ನೆಸ್ ಮ್ಯಾನ್ಗಳು ಕೂಡ ಒಂದಷ್ಟು ಮಾತುಗಳನ್ನ ಹೇಳ್ತಿದ್ರು. ಟ್ರಾಫಿಕ್ ಕಿರಿಕಿರಿ ಆಗ್ತಿದೆ, ವಾಹನಗಳು ಬಂದು ನಿಂತ್ರೆ ಪೊಲೀಸರು ಎತ್ತಿಸ್ತಾರೆ, ಇಲ್ಲಿ ಬೇರೆ ಬೇರೆ ಗಾಡಿಗಳು ಹೋಗೋದಕ್ಕೆ ಸಮಸ್ಯೆ ಆಗ್ತಿದೆ ಅಂತೇಳಿ ಒಂದಷ್ಟು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಬಹುತೇಕ ಏರಿಯಾಗಳಲ್ಲಿ ಈ ರೀತಿಯಾದಂತಹ ಕೆಲಸಗಳಾಗ್ತಿದೆ. ಆದ್ರೆ BESCOM, B B M P, B W S S B, K P T C L ಅಧಿಕಾರಿಗಳು ಕರೆಕ್ಟಾಗಿ ಕೆಲಸಗಳನ್ನ ಮಾಡ್ತಿಲ್ಲ ಅನ್ನೋಂಥದ್ದು ಗೊತ್ತಾಗ್ತಿದೆ. ಕೆಲಸಗಳು ಮಾಡ್ತಿದೀವಿ ಅಂತೇಳಿ ಈ ರೀತಿ ಅಗೆದು ಬಿಡ್ತಿದ್ದಾರೆ. ಆದ್ರೆ ಕಾಮಗಾರಿ ಕಂಪ್ಲೀಟ್ ಮಾಡೋದು ಯಾರ ಕೆಲಸ? ಅವ್ರ ಕೆಲಸ. ಕಂಪ್ಲೀಟ್ ಮಾಡಿಲ್ಲ ಅಂತೇಳಿ ಎಷ್ಟು ಸಮಸ್ಯೆಗಳಾಗ್ತಿದೆ. ಈ ಒಂದು ಸಮಸ್ಯೆಗಳ ಬಗ್ಗೆ republic kannada ಧ್ವನಿ ಎತ್ತುವಂತ ಕೆಲಸವನ್ನು ಮಾಡಲಾಗ್ತಿದೆ. ಈ ವರದಿ
ಬೆಂಗಳೂರಿನ ಹೊಸಕೆರೆಹಳ್ಳಿಯಲ್ಲಿ ಎರಡು ಮೂರು ಕಿಲೋಮೀಟರ್ನಷ್ಟು ಕಾಮಗಾರಿಗೆ ಅಂತ ದೊಡ್ಡ ದೊಡ್ಡ ಗುಂಡಿ ಅಗೆಯಲಾಗಿದೆ. ಆದರೆ ಒಂದು ಸೂಚನಾ ಫಲಕ ಕೂಡ ಇಲ್ಲಿಲ್ಲ. ಓಡಾಡೋರಿಗಂತೂ ಫುಟ್ಪಾತೇ ಇಲ್ಲ. ಪಾರ್ಕಿಂಗಿಗೆ ಜಾಗ ಕೇಳಲೇಬೇಡಿ. ಕಾಮಗಾರಿ ಶುರು ಮಾಡಿ ಮೂರ್ನಾಲ್ಕು ತಿಂಗಳಾಗಿದೆ, ಆದರೆ ಇನ್ನೂ ಕಂಪ್ಲೀಟ್ ಆಗಿಲ್ಲ. ಒಂದು ರಸ್ತೆ ಬದಿ ಒಳಚರಂಡಿ ಕಾಮಗಾರಿ ಮುಗಿದ್ರೂ ಇನ್ನೂ ಅದನ್ನ ಸರಿಪಡಿಸೋ ಪ್ರಯತ್ನ ಕೂಡ ಆಗ್ತಾ ಇಲ್ಲ. ಅದ್ರ ಬಗ್ಗೆ ನಮ್ಮ ಪ್ರತಿನಿಧಿ ಮಾದೇಶ್ ಸ್ಥಳದಿಂದಲೇ ಪ್ರತ್ಯಕ್ಷ ವರದಿ ನೀಡಿದ್ದಾರೆ, ನೋಡೋಣ.
ನಾನು ಸದ್ಯ.